ಸರ್, ಜಾತ್ರೆ ವಿಶೇಷ ಸಂಕ್ರಮಣದ.
ಪೂಜ್ಯ ಹರಿಹರ ಪೀಠದ ವಚನಾನಂದ ಸ್ವಾಮಿಗಳು ಹರಜಾತ್ರೆ ಬರಬೇಕು ಅಂತ ಹೇಳಿದ್ದಕ್ಕೋಸ್ಕರ ಅವ್ರ ಪ್ರೀತಿಗೆ ಬಂದು ಅವ್ರ ಆಶೀರ್ವಾದ ತಗೊಂಡು ಹೊರಟಿದ್ದೀನಿ. ಇನ್ನೇನು ವಿಶೇಷ ಇಲ್ಲಿಲ್ಲ,
ಸರ್, ಈಗ ನಿಮ್ಮ ಫ್ರೆಂಡು BP Harish ಮೇಲೆ ಅವರು FIR ಮಾಡ್ತಾ ಇದ್ದಾರೆ.
ನನಗೇನು ಗೊತ್ತಿಲ್ಲ. ನೀನು ಸೇರಿ ನನ್ನ ಫ್ರೆಂಡೇ, ಬರೀ BP Harish ಅಲ್ಲ. ನಿನ್ನ ಮೇಲೂ ಮಾಡ್ಯಾರ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ತಾನೆ? ಯಾಕೆ ಮಾಡಿಲ್ಲ ನಿನ್ನ ಮೇಲೆ FIR? ಮಾಡಿಸ್ಕೋ. ನನಗೆ ABCD ಗೊತ್ತಿಲ್ಲ, ಯಾಕೆ ಮಾಡ್ಯಾರ ಗೊತ್ತಿಲ್ಲ.
ಸರ್, ಶಿಡ್ಲಘಟ್ಟದಲ್ಲಿ ಒಬ್ಬರು ಕಾಂಗ್ರೆಸ್ ಲೀಡರ್ ಮಹಿಳಾ ಅಧಿಕಾರಿ ಮೇಲೆ ಸಾಕಷ್ಟು ಆವಾಜ್ ಹಾಕಿದ್ದಾರೆ ಸರ್.
ಆವಾಜ್ ಹಾಕಿದ್ದಾರೆ.
ಈಗ ಆ ಮನುಷ್ಯ ಎಸ್ಕೇಪ್ ಆಗಿದ್ದಾನೆ ಸರ್ ಪೊಲೀಸ್.
ನೋಡಿ, ಒಂದು ಈ ಕಾಂಗ್ರೆಸ್ನವರಿಗೆ ನಾವು ಏನೇನು ಮಾಡ್ತಿದ್ದೀವಿ ಏನಂತ ಮೈ ಮೇಲೆ ಜ್ಞಾನನೇ ಇಲ್ಲದೆ ಬೇಕಾದ್ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಇದೆ, ಯಾರೇನು ಮಾಡ್ತಾರೆ ನೋಡೋಣ. ಇದಿದೆಯಲ್ಲ, ಈ ಅಧಿಕಾರ ಅನ್ನೋದು ಮದ ಏರಿದಾಗ ಏನು ಬೇಕಾದ್ರೂ ಮಾಡ್ಬೋದು, ಅದು ಶಾಶ್ವತ ಅಲ್ಲ ಅನ್ನೋದು ಮೈ ಮೇಲೆ ಜ್ಞಾನ ಇಟ್ಕೊಂಡು ಈ ಥರದಲ್ಲಿ ಮಾಡಬೇಕು. ತನಗೂ ಅಕ್ಕ ತಂಗಿಯರಿದ್ದಾರೆ, ಆ ಅಕ್ಕ ತಂಗಿಯವ್ರ ಬಗ್ಗೆ ಬೇರೆಯವ್ರು ಏನಾದ್ರು ಮಾಡಿದ್ರೆ ಏನು ಕತೆ? ತನಗೂ ತಾಯಿ ಇದ್ದಾರೆ, ತನಗೂ ಹೆಂಡತಿ ಇದ್ದಾರೆ. ನಾನು ಯಾವುದೋ ಒಬ್ಬ ವ್ಯಕ್ತಿ ಬಗ್ಗೆ ಹೇಳ್ತಿಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಹೆಣ್ಮಕ್ಳ ಬಗ್ಗೆ ಇವತ್ತು ಯಾವುದೇ ಭದ್ರತೆ ಇಲ್ಲ. ಆ ಸ್ಥಿತಿ ಇವತ್ತು ರಾಜ್ಯ ಸರ್ಕಾರದ ಇದೆ. ಇದನ್ನ ನಡೆದಂಥ ಸಂದರ್ಭದಲ್ಲಿ ಗೃಹ ಮಂತ್ರಿಗಳ ಹತ್ರ ಮಾತಾಡಿದ್ರೆ ಸಣ್ಣ ವಿಚಾರ ಬಿಡ್ರಿ, ಇಷ್ಟು ಹಗುರವಾಗಿ ತಗೋತಾ ಇದ್ದಾರೆ. ನಾನು ಯಾರ ಬಗ್ಗೆನೂ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ತನ್ನ ಸಂಬಂಧಿಕರಿಗೆ ಈ ರೀತಿ ನಡೀತಾ ಇದೆ ಅನ್ನಂಥ ಭಾವನೆ ಇರೋಂಥ ವ್ಯಕ್ತಿಗಳು ಅಧಿಕಾರದಲ್ಲಿ ಇದ್ದೀವಿ ಅಂತ ಅನ್ಕೊಂಡ್ರೆ ಎಲ್ಲವೂ ಸುರಕ್ಷಿತವಾಗಿರುತ್ತೆ.
ಸರ್, ಈಗ ಬಳ್ಳಾರಿಯಲ್ಲಿ ನಡೆದಂತ ಘಟನೆ ಸಂಬಂಧ ಈಗ ವಿಪಕ್ಷವಾದಂತ ಬಿಜೆಪಿ ಪಾದಯಾತ್ರೆ ಮಾಡ್ತಾ ಇದೆ ಅಂತ ಇತ್ತು. ಆದ್ರೆ ಅದನ್ನೇ ನಿರ್ಧಾರ ಮಾಡಕ್ ಆಗ್ತಾ ಇಲ್ಲ ಅನ್ನೋದೊಂದು ಕಾರ್ಯಕರ್ತರಲ್ಲಿ ನೋವು ಇರುವಂತದ್ದು.
ನನಗೆ ಗೊತ್ತಿಲ್ಲ, ಆ BJPಯ ಪ್ರಮುಖರ ಹತ್ರ ಭೇಟಿ ಮಾಡಿ, ನನಗೇನು ಸಂಬಂಧ ಇಲ್ಲ.
ಅಲ್ಲ, ಈಗ ನಿಮ್ಮಂತವ್ರು ಅಂದ್ರೆ ನೀವು ನಾವು ಒಳ್ಳೆ
ಸರ್, ಈಗ ಬಳ್ಳಾರಿಯಲ್ಲೂ ಕೂಡ ಬೆಂಕಿ ಹಚ್ತೀನಿ, ಅಲ್ಲಿ ಶಿಡ್ಲಘಟ್ಟದಲ್ಲೂ ಬೆಂಕಿ ಹಚ್ತೀನಿ ಅಂತ.
ಏನಪ್ಪ ನಾನು ಹೇಳ್ತೀನಲ್ರಿ, ಯಾರೇ, ನಾನು ಅದಕ್ಕೆ ಹೇಳಿದೆ ಒಬ್ಬ ವ್ಯಕ್ತಿದಲ್ಲ ಅಂತ, ಯಾರಿಗೆ ಮೈ ಮೇಲೆ ಜ್ಞಾನ ಇರಲ್ವೋ, ಅಧಿಕಾರ ಶಾಶ್ವತ ಅಂತ ಬಹಳ ಜನ ಅನ್ಕೊಂಡಿರ್ತಾರೋ ಅವ್ರು ಈ ರೀತಿ ಹುಚ್ಚುಚ್ಚು ಮಾತುಗಳು ಆಡ್ತಾರೆ. ರಾಜ್ಯ ಜನ ನೋಡ್ತಿರ್ತಾರೆ ಅದನ್ನು. ಅದಕ್ಕೋಸ್ಕರ ತಮ್ಗೆ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಮದ ಬಂದಿದೆ ಅನ್ನೋ ಥರದಲ್ಲಿ ನಡ್ಕೋಬಾರ್ದು. ನಾವು ಜನಸೇವಕರು ಅಂತ ಥರ ನಡ್ಕೊಂಡ್ರೆ ಖಂಡಿತ ಒಳ್ಳೇದಾಗತ್ತೆ ಅನ್ನೋ ಭಾವನೆ ನಂದಿದೆ.
ಅಲ್ಲ ಸರ್, ಕೆಲವೊಂದಿಷ್ಟು ಬಿಜೆಪಿ ಕಾರ್ಯಕರ್ತರು ನೀವು ಯತ್ನಾಳು ಮರಳಿ ಪಕ್ಷಕ್ಕೆ ಬರ್ಬೇಕಂತ ಹೇಳ್ತಾ ಇದ್ರು. ಇಲ್ಲೇ ಘೋಷಣೆಗೆ ಹೋಗಿದ್ರು ಒಂದಷ್ಟು ಜನ.
ನಾನು ಯತ್ನಾಳು BJP ಬರಬೇಕು ಅಂತ ಒಂದು ಕೆಲವ್ರು ಕೂಗಿದ್ದಲ್ಲ, ನನ್ನ ಮನಸ್ಸಿನಲ್ಲೂ ಇದೆ, ಯತ್ನಾಳ್ ಮನಸ್ಸಿನಲ್ಲೂ ಇದೆ. ಹಿಂದುತ್ವವನ್ನು ಬಿಟ್ಟು ಕುತ್ತಿಗೆ ಕೊಯ್ದ್ರು ನಾವು ಬೇರೆ ಕಡೆ ಹೋಗಲ್ಲ, ಅಲ್ಲಿ ಸ್ವಲ್ಪ ಪರಿವರ್ತನೆಗಳಾಗಬೇಕು ಅನ್ನೋಂಥ ಉದ್ದೇಶದಿಂದ ಹೊರಗೆ ಬಂದಿದ್ದೇನೆ. ನಾನಂತೂ ಅವ್ರದ್ದು ಅದೇ ಅಭಿಪ್ರಾಯ ಅಂತ ಭಾವಿಸ್ತೇನೆ. ಆ ಪರಿವರ್ತನೆ ಆಗತ್ತೆ ಇವತ್ತೆಲ್ಲ ನಾಳೆ. ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಕಾರ್ಯಕರ್ತರು BJPಲಿ ನೋವು ಅನುಭವಿಸ್ತಾ ಇದ್ದಾರೆ. ಅದು ಸರಿ ಹೋಗ್ಬೇಕು ಅಂತ ಎಲ್ರದ್ದು ಆಸೆ ಇದೆ, ಸರಿ ಹೋಗುತ್ತೆ. ಯಾಕಂದ್ರೆ ಇವತ್ತು ನಿನ್ನೆ ಪಕ್ಷ ಅಲ್ಲ ಇದು, ಅನೇಕ ಹಿರಿಯರು ಪ್ರಾಣವನ್ನು ಕೊಟ್ಟು ತಪಸ್ ಮಾಡಿ ಕಟ್ಟಿರಂಥ ಪಾರ್ಟಿ. ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅಂತ ಹಿಡಿದು ಅಟಲ್ಜಿ, ಅಡ್ವಾಣಿ ಎಲ್ಲರ ಹೆಸರು ಹೇಳ್ಬೋದು. ಅವರೆಲ್ಲರೂ ಕೂಡ ಈ ಒಂದು ಅಶಿಸ್ತಿನ ಕೂಡುದು ಬೇಕಾದಂಗೆ ಮಾಡ್ಬೋದು ಅನ್ನೋಂಥ ಪರಿಸ್ಥಿತಿ ಇವತ್ತು ಇದೆಯಲ್ಲ, ಇದನ್ನು ಯಾರೂ ಒಪ್ಪಲ್ಲ. ಇದು ಸರಿ ಹೋಗಬೇಕು, ಅವ್ರ ತಪಸ್ಸಿಗೆ ಫಲ ಸಿಕ್ಕತ್ತೆ. ಇವತ್ತಿಲ್ಲ ನಾಳೆ ಕರ್ನಾಟಕ ರಾಜ್ಯ ಸೇರಿ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಳ್ಳೆ ಸ್ಥಿತಿ ಬರುತ್ತೆ. ಮತ್ತು ಹಿಂದುತ್ವ ಬಿಟ್ಟರೆ ಇನ್ನೇನೂ ಇಲ್ಲ ಈ ದೇಶಕ್ಕೆ. ಹಿಂದುತ್ವವೇ ಈ ದೇಶ ಮತ್ತು ರಾಜ್ಯವನ್ನು ಆಳುತ್ತೆ, ಅದರಲ್ಲಿ ಅನುಮಾನ ಇಲ್ಲ.
ಕೆಲವೊಂದು.